ಅಹಾಲ್ ಬಿರಿಯಾನಿ ಬಾಯಲ್ ಸುರಿಯಾನಿ, ಎಲ್ಲರಿಗೂ ಬಾಯಿ ನೀರು ಬರ್ತಾ ಇದೆ.
ಬನ್ನಿ ಬನ್ನಿ.
ಬಿಗ್ ಬಾಸ್ ಅದರನೇ ಅಷ್ಟೊಂದು ನಾಚಿಕೆ ಅವನಿಗೆ.
ಬಿಳಿ ಬಿಳಿ
ಬಿಡು ಬಿಡು ಬಿಡು.
ಇದು ಕರಿ. ಈ ಕಡೆ ಬಂದು ನಿಂತ್ಕೊಳ್ಳು.
ವಿಡಿಯೋ ಪೋಸ್ಟ್ ಕೊಡು. ಚೀಸ್.
ಬಾಸ್ ಹಾ
ಹಾ, ಪ್ಲೀಸ್.
ಚೀಸ್.
ಹಾಯ್ ಅನ್ನು.
ಹಾಯ್
ಪ್ಲೀಸ್.
ಇವಾಗ ಧೈರ್ಯ ಬಂತಪ್ಪ ಅವನಿಗೆ.
ಎಲ್ಲರಿಗೂ ನಮಸ್ಕಾರ.
ಏನ್ ನಿನ್ನ ಹೆಸರು?
Welcome to
Manu.
ಒಬ್ಬೊಬ್ಬರ ಹೆಸರು ಹೇಳಿ.
Charan, Dhanush,
ಏ ಹೆಸರು ಹೇಳ್ರಪ್ಪ, ನಿಮ್ಮ ಹೆಸರುಗಳು ಹೇಳಿ
Guru Sharan, Dhanush,
ಹೇಳಿ ಹಂಗೆ.
ಲಕ್ಷಯ್, ಗಣೇಶ್,
ಅಕ್ಷಯ್.
Diganth.
ನಾನು ಯಾರು ಅಂತ ಗೊತ್ತಾ? ಪ್ರಜ್ವಲ್ಗೆ ಸಿಸ್ಟರ್. ಹೆಸರು ಹೇಳ್ರಪ್ಪ. ಇವತ್ತೇನು ಬರ್ಡೇಗೆ ಏನು ವಿಶ್ ಮಾಡ್ತೀರಾ?
Happy birthday.
ಅಷ್ಟೇನಾ? ಒಂದು ಸಾಂಗ್ ಆದ್ರೆ ಹೇಳ್ಬೇಕಪ್ಪ, ಒಂದು ಸಾಂಗ್ ಆದ್ರೆ ಹೇಳಿ, ಒಂದು ಸಾಂಗ್ ಆದ್ರೆ ಹೇಳ್ಬೇಕು.
ನೂರ್ ಕಾಲ ಬಾಳು,
ಹಾ
ಬಾಲು.
ಅಷ್ಟೇನಾ? ಏನ್ರ ಹುಡುಗರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ನಾವೇ ಪರವಾಗಿಲ್ಲ ನಿಮ್ಗಳ ಮುಂದೆ. ಒಂದು ಸಾಂಗ್ ಹೇಳ್ರಿ. ಏನಂತೆ?
ನಾನು ಇವಾಗ ಹೇಳಿದ್ದು.
ಏನು ಯಾವ ಹಾಡು ಹೇಳ್ತೀಯ?
ಇವನ್ ಯಾಕೆ ಓದಿರಿ ಈಗ?
ಏ ಹೇಳು ಹೇಳು ಪ್ರಜ್ವಲ್, ಹೇಳುಂತೆ. ಏಯ್ ಡೈಲಾಗ್ ಹೇಳು, ಪರವಾಗಿಲ್ಲ, ಹೇಳ್ಬೋದು. ಒಳ್ಳೊಳ್ಳೆ ಡೈಲಾಗ್ ಇದ್ರೆ ಹೇಳು, ಚೆನ್ನಾಗಿರೋ ಡೈಲಾಗ್ ಇದ್ರೆ ಹೇಳು. ಆ
ಫುಲ್ಲು ಕವಿ ಇವನು ಲಕ್ಷ ಅಂತ ತಿಳ್ಕೊ.
ಅಕ್ಕಿ ಕೊಡು.
ಹೌದಾ? ನೀನ್ ಕವಿತೆ ಹೇಳ್ತೀಯಾ? ಮತ್ತೆ ಹೇಳು
ಹಾ, ಹೇಳಪ್ಪ,
ಹೇಳು ಶಾಯರಿ
ಪ್ಲೀಸ್, ಹೇಳು.
ಚೆನ್ನಾಗಿರೋ ಕವಿತೆ.
ಶಾಯರಿ ಶಾಯರಿ.
ಹೇಳು ಹೇಳು.
ಹಾ, ನಿನ್ ಒಂದು ಇಂಪಾರ್ಟೆಂಟ್ ಚೆನ್ನಾಗಿರೋ.
ಹಾ
ಏಯ್, ನನ್ನ ಹೆಸರು ತೆಗಿಬೇಡ.
ಹೇಳಿ ಈಗ.
ನಮ್ ಲೋಕಪ್ರಿಯನ್ ಮನೆಯಲ್ಲಿ ಇಲಿ ಅಂದಿತ್ತು ಮುಲ ಮುಲ.
ಬಾಬಾ ಬಾಬಾ.
Happy birthday Prajwala.
ಅಷ್ಟೇನಾ?
Video shoot ಆಗಿದೆ ಬೇಗ.
ಇನ್ನೊಂದಿಲ್ವಾ?
ಏ ಬಂದನ್ನ ಬಂದ, ಏ ಬಂದನ್ನ ಬಂದನ್ನ ಕಿಂಡರಿ ಜೊಗೆ ಬರ ಇಲ್ಲಿ.
ಏ ಯಾರಪ್ಪ ಕಿಂದರಿ ಜೋಗಿ?
ಇವನೇ ಇವನೇ ಅವನೇ ಅವನೇ.
ಇವನೇ ಇವನೇ ಕಟ್ಸ ಕಟ್ಸ.
ಇವನ್ ವೀರಗಾಸೆ ಡೈಲಾಗ್ ಬಾರಿ ಹೇಳ್ತಾನೆ ಇವನು.
ಇನ್ಯಾರು ಹೇಳ್ತೀರಾ? ಪ್ರಜ್ವಲ್ ಮೇಲೆ?
ಏಯ್, ಹೋಗಿ ಹೇಳು.
ನೀರಿಗೆ ಜೀರಾ ಹಾಕಿ ಮಾಡಿದ್ದಾರೆ ಬಿಂದು.
ಸೈಲೆಂಟ್ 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 ಸೈಲೆಂಟ್. ಹಾ
ನೀರಿಗೆ ಜೀರಾ ಹಾಕಿ ಮಾಡಿದ್ದಾರೆ ಬಿಂದು.
ಹಾ
I love you, ನನ್ನ ಜೀವನದಲ್ಲಿ ನೀನೇ ಎಂದೆಂದು.
ಹಿಂದಿಯಲ್ಲಿ ಹೇಳ್ತಾರೆ ಕಹಾನಿ, ಸ್ಟೋರಿನ ಹಿಂದಿಯಲ್ಲಿ ಹೇಳ್ತಾರೆ ಕಹಾನಿ. ನನ್ನ ಜೀವನದಲ್ಲಿ ನೀನೇ ಮೊದಲನೇ ರಾಣಿ.
ಓಹೋ, ಯಾರಪ್ಪ ನಿನ್? ಸೊ ಅವನು ಒಳ್ಳೇದಾಗ್ಲಿ, ನನ್ಗೆ ವಿಶಸ್ ಮಾಡ್ತಾರೆ. ಬರ್ಡೇ ಇದೆ ಇವತ್ತು. ಅವ್ನ ಅವ್ರ ಪಕ್ಕದ ಮನೆ, ನಂಗೆ ನನ್ನ ತಮ್ಮನ್ ತಮ್ಮ ನನ್ನ ತಮ್ಮನೇ ಅವನು.
ಕಳ್ಸಪ್ಪ ಮುಂದೆ.
ಸೊ ಅವನು ಒಳ್ಳೇದಾಗ್ಲಿ, ನನ್ಗೆ ವಿಶಸ್ ಮಾಡ್ತಾ ಇದೀನಿ. ಒಳ್ಳೇದಾಗ್ಲಿ, ಅವ್ನಿಗೆ ಆಯುಸು ಆರೋಗ್ಯ ಕೊಟ್ಟು ದೇವರೆಲ್ಲ ಕಾಪಾಡ್ಲಿ. ಅವ್ನಿಗೆ ಒಳ್ಳೆ ಏ ಚೆನ್ನಾಗಿ ಓದ್ಬೇಕು ಮೇಯ್ನು.
ಏ ಬಾರಪ್ಪ, ಮುಖ ತೋರ್ಸಪ್ಪ ಕ್ಯಾಮ್ರಕ್ಕೆ.
ಇಲ್ಲ, ಹೇಳ್ಕೊಡ್ತೀನಿ ಬಾ.
ಜಾಲಿ ಜಾಲಿ ಎಲ್ಲ ಜಾಲಿ.
ಆಮೇಲೆ ಒಳ್ಳೇದಾಗ್ಲಿ ಪ್ರಜ್ವಲ್, ನಿಂಗೆ ಆಯುಸು ಆರೋಗ್ಯ ಕೊಟ್ಟು ನಿಂಗೆ ದೇವ್ರು ನಿಂಗೆ ಕಾಪಾಡ್ಲಿ. ಹೀಗೆ ಚೆನ್ನಾಗಿ ಓದು, ಚೆನ್ನಾಗಿ ದುಡ್ಡು ಮಾಡು ಲೈಫಲ್ಲಿ. ಹಾ, ತುಂಬಾ ಎತ್ತರಕ್ಕಾಗಿ ಬೆಳಿಬೇಕು ಅಲ್ವೇನ್ರ? ಎಲ್ಲಾರು ಎಲ್ರು ಅಷ್ಟೇನೆ, ಎಲ್ರಿಗೂ ಬ್ಲೆಸ್ ಮಾಡ್ತೀನಿ ನಿಮ್ಮ ಅಕ್ಕನ ತರ ನಾನು.
ಹೌದು ಅಕ್ಕ.
ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ಎಜುಕೇಶನ್ ಚೆನ್ನಾಗಿ ಮಾಡಿ ತುಂಬಾ ದೊಡ್ಡ ವ್ಯಕ್ತಿಗಳಾಗಿ, ಆಯ್ತಾ?
Thank you thank you thank you.
ಎಲ್ರಿಗೂ ಆಮೇಲೆ ಬನ್ನಿ, ಕೇಕ್ ಎಲ್ಲ ಕಟ್ ಅವಾಗ ಇನ್ನೇನಾದ್ರು ಜ್ಞಾಪನ ಬಂದ್ರೆ ಹೇಳು ನೀನು. ಚೆನ್ನಾಗಿ ಹೇಳ್ತಾರೆ ನಿನ್ ಫ್ರೆಂಡು.
ಈ ಸ್ಕೂಲ್ ಕಣೋ.
ಏನಾಗಲ್ಲ, ನಿನ್ ಮಗನ್ ಬರ್ಡೇ ಇವತ್ತು.
ಎಲ್ಲ ಎಲ್ಲೇ ಕೇಬಲ್
ಫ್ರೆಂಡ್ಸ್ ಬೇಡ ಅಂದ್ರೆ ಅವನಿಗೆ ಅವನಿಗೆ ಬೇಕಲ್ಲ ಮೇಡಮ್, ಫ್ರೆಂಡ್ಸ್ ಜಾಸ್ತಿ ಬೇಕಲ್ಲ ಅವನಿಗೆ.
ಏನ್ನ? ಹೌದು, ನಿಮ್ಗಿಲ್ವಾ ಫ್ರೆಂಡ್ಸು?
ಹಾ, ಹೆಂಗ್ ಮೇನ್ ಅವನು ಬೇಜಾನಿದ್ದಾರೆ,
ಹಾ, ಮತ್ತೆ ಆ ಹುಡುಗಂಗೆ ಬೇಡವಾ ಮತ್ತೆ?
ಖಂಡಿತ ಬೇಕಪ್ಪ.
ಹುಡುಗರ ಈಗೆಲ್ಲ ಬೆಳವಣಿಗೆ ಹುಡುಗರು.
ಅಲ್ಲ, ನಾವ್ ಹೆಂಗ್ ಮೇನ, ನಾವು ವಯಸ್ಸಾದವರು, ನಾವು ವಯಸ್ಸಾದವರು, ನೀವಿನ್ನು ಇಬ್ರು ಹೆಂಗ್?
ಅಲ್ಲ, ನೀವ್ ಮಾಡ್ಬೇಕು. ನೀವ್ ಯಾವ ಕಡೆಯಿಂದ ವಯಸ್ಸಾಗಿದೆ ನಿಮ್ಗೆ?
ಏ ಮೇಡಮ್, ನಮ್ಗೆ ವಯಸ್ಸಾಗಿ ನೋಡಿ ಎಲ್ಲ ಎಲ್ಲ ಬೆಳಗಾಗಿದೆ, ಎಲ್ಲ ಬೆಳಗಾಗಿದ್ದೀವಿ,
ಎಲ್ಲಿಂದ? ನಾನು ನೋಡ್ದಾಗಿಂದ ಇದ್ದಂಗೆ ಇದ್ದೀರಾ. ನಾನು ಚಿಕ್ಕ ಹುಡುಗಿಂದ. ಏನೀಶ್ವರಿ, ಇದ್ದಂಗೆ ಇಲ್ವಾ ಅವರು?
ಎಲ್ಲ ಬೆಳಗಾಗಿದೀವಿ, ವಯಸ್ಸಾಯ್ತು,
ಆ ನಿಮ್ಗೆ ಎಷ್ಟು ವಯಸ್ಸಂತ ಹೇಳಕ್ಕಾಗಲ್ಲ.
ವಯಸ್ಸಾಗೋಯ್ತು ನಮ್ಗೆಲ್ಲ.
ಇಲ್ಲ, ಯಾವ ಕಡೆಯಿಂದ?
ಇನ್ನು ಇನ್ನು ನೀವು ಬೇಕಾದ್ರೆ ಅವ್ರು ನೀವು ಡ್ಯಾನ್ಸ್ ಮಾಡ್ತೀರಾ, ನಿಮ್ಮ ಬಗ್ಗೆ ನಾವು ಮಾತಾಡಲ್ಲ ಬಿಡಿ, ನಿಮ್ಮ ಬಗ್ಗೆ ನಾನು ಮಾತೇ ಆಡಲ್ಲ.
ಇಲ್ಲವೇ
ನಿಮಗೆ ಸ್ವಲ್ಪ ಎನ್ಕರೇಜ್ ಕೊಡೋರು ಬೇಕಷ್ಟೇ,
ಕೆಳಗೊಂದು ಬಟ್ಟೆ ಹಾಕ್ಬಿಟ್ಟು ಬಟ್ಟೆ ಇಲ್ಲ, ಗಲೀಜಾಗಲ್ಲ.
ಇನ್ನು ಇವ್ರನ್ನ ಕುಣಿಸ್ಬೇಕಷ್ಟೇ ನಾವು.
ಅವ್ರು ಆಡ್ತಾರೆ,
ಹಾ, ನಿಮ್ಗೇನಿಲ್ಲ, ಸ್ವಲ್ಪ ಎನ್ಕರೇಜ್ ಕೊಡೋರಿದ್ರೆ ತೊಂದ್ರೆನೇ ಇಲ್ಲ.
ನನಗಿಂತ ಅವ್ರು ಚೆನ್ನಾಗಿ ಡ್ಯಾನ್ಸ್ ಆಡ್ತಾರೆ.
ಹೌದೌದು, ಖಂಡಿತ. ನಾವು ನೋಡ್ತಾ ನಮ್ಗೆ ವಯಸ್ಸಾಯ್ತು, ಏ ನಮ್ಗೆ ವಯಸ್ಸಾಯ್ತು, ಇಲ್ಲ ವಯಸ್ಸಾಯ್ತು,
ನೀವು ಬಂದು ಆಡ್ಬೇಕು. ಈಗ ನಾನು ಆಡ್ತೀನಿ, ನೀವು ಆಡ್ತೀರಾ? ಇಲ್ಲ ಇಲ್ಲ, ಸ್ವಲ್ಪ ಎರಡು ಸ್ಟೆಪ್ಪು ಪ್ರಜ್ವಲ್ ಬರ್ಡೇಗೋಸ್ಕರ.
ಪದ ಹೋಲಿ ಪದ ಆಡ್ ಪದ ಆಡ್ರಿ,
ಇಲ್ಲ ಇಲ್ಲ, ಪ್ರಜ್ವಲ್ ಬರ್ಡೇಗೋಸ್ಕರ ಎರಡು ಸ್ಟೆಪ್ಪು,
ವಯಸ್ಸಾಯ್ತು,
ಪದ
ಎರಡು ಸ್ಟೆಪ್ಪು
ಇಲ್ಲ ವಯಸ್ಸಾಯ್ತು.
ಆಡಕ್ಕೇನಂತೆ
ನಮ್ಮ ಜೊತೆಗೆ ಆಡ್ಬೇಕಪ್ಪ ನೀವು.
ಈ ವಯಸ್ಸಾದವ್ರು ನಮ್ಗೆ ಏನಕ್ಕೆ ಬೇಕು?
ಅಲ್ಲ ರೀ, ಬರಲ್ಲ, ಪದ ಬರಲ್ಲ,
ಇಲ್ಲಿ ನೋಡಿ, ನಮ್ಮ ಜೊತೆಗೆ ಆಡಿ.
ಹ್ಮ್, ಎಲ್ಲ ನೋಡಿ ಅವ್ರು ನೋಡಿ ಮೇಡಮ್
ಆಡ್ತೀರಾ?
ಪದ ಆಡ್ರಿ.
ಅವ್ರು ನೋಡಿ, ಪದ ಆಡೋದಿರ್ಲಿ ಮೇಡಮ್.
ಹಾ, ಆಯ್ತು, ಆಡಿ.
ಈಗ ಒಂದ್ ನಿಮಿಷ, ಯಾಕೆ ಹಿಂಗೇನು ಹಂಗೇನಿಲ್ಲ.
ಹೌದಾ, ನೀವು ಪರ್ಮಿಷನ್ ಕೊಡ್ಬೇಕಲ್ವಾ? ನೀವು ಕೊಡಿ ಪರ್ಮಿಷನ್. ಹಾ ನೋಡಿ, ನಿಮ್ಮ ವೈಫು ಏನಿಲ್ಲ ಅಂತಿದ್ದಾರೆ.
ಅವರು ನಾಟಕ ಆಡ್ತಾರೆ, ನಾಟಕ. ಅವ್ರ ಅಪ್ಪ ಎಲ್ಲ
ನಾಟಕ ನಾಟಕ
ಹಾ
ನಾಟಕ.
ಇವರು ನಾಟಕ ನೋಡಕ್ ಬರ್ತಾರಲ್ಲ, ಇವ್ರು ಕುಣಿಬೇಕು.
ಹಾ,
ನಾಟಕ
ಆ ನಾಟಕ ಬೇರೆ ಸ್ವಾಮಿ. ನಿಮ್ಮ ಅಪ್ಪ ಅವ್ರ ನಾಟಕ ರಂಗದಲ್ಲಿ ಅದಕ್ಕೆ ಪದ ಹೇಳ್ಬೇಕು.
ಈಗ ನೀವು ನಾಟಕ ನೋಡ್ಕೊಂಡು ಕುಣಿಬೇಕು ಸ್ವಾಮಿ. ಈಗ ಅನ್ಬೇಕು ಒಳ್ಳೆ ಒಳ್ಳೆ ಗ್ರೇಸ್.
ಅವ್ರೊಬ್ರೇ ಹೊಡಿಬೇಕಂತೆ.
ಕೋಟ್ ಜೊತೆ ಬಂದಿದೆ, ಕೋಟ್.
Happy birthday, happy birthday, happy birthday.
Ajita.
Aunty ಇನ್ನೊಂದು.
ಏ ಒನ್ ಮೋರ್ ಒಂದ್ಸಲ ಹ್ಯಾಪಿ ಬರ್ಡೇ ಅಂತ ಎಲ್ಲ ಒಟ್ಟಿಗೆ ಹೇಳಿ.
ಸೋಷಿಯಲ್ ಕ್ಲಾಸ್ ವರ್ಕ್ ಬರೀಲಿಲ್ಲ ಅಂದ್ರೆ ನಮ್ ಶ್ರದ್ಧಾಂಜಲಿ.
ಶ್ರದ್ಧಾಂಜಲಿನಾ? ನಾಳೆ ಇದನ್ನ ಹಾಕ್ತೀನಿ, ನಿಮ್ ಮಿಸ್ ತೋರ್ಸ್ ತೋರ್ಸು ಶ್ರದ್ಧಾಂಜಲಿ.
ಆಂಟಿ ಸಬ್ಸ್ಕ್ರೈಬ್
ಮೇಡಮ್ ಮೇಡಮ್ ಅವರೇ, ಕೇಕ್ ನೀವು ತಿನ್ಬೇಡಿ, ಅವನಿಗೆ ತಿನ್ಸಿ. ನೀವು ಅಲ್ಲ, ನೀವು ತಿಂದ್ಬಿಟ್ಟಿರ ಆಮೇಲೆ ಅಂತ ನೀವು ತಿನ್ಬೇಡಿ.
ಕವಿ
ಹಾ ಕರೆಕ್ಟ್, ಈ ಕರೆಕ್ಟ್, ಹಾ ಹಾ ಈ ಕರೆಕ್ಟ್. ಜಾಸ್ತಿ ಕೊಡಪ್ಪ ಮೇಡಮ್ ಅವ್ರಿಗೆ, ಜಾಸ್ತಿ ಕೊಡಪ್ಪ ಅವ್ರಿಗೆ. ಹಾ ಜಾಸ್ತಿ ಕೊಡಪ್ಪ ಅವ್ರಿಗೆ.
ಏನ?
ಇಲ್ಲ,
ಒಂದ್ ಫೋಟೋ ಇಡಿ.
ಕ್ಲೀನಾಗಿ ಒಂದೇ ಸಮ ಕಟ್ ಮಾಡ್ಬಾರ್ದು.
ಅವತ್ತು ನಾನು ಸ್ನ್ಯಾಪ್ಚಾಟ್ ಅಲ್ಲಿ ಯಾರ್ದಿತ್ತು?
ವಿಡಿಯೋ ವಿಡಿಯೋ ಮಾಡ್ತಾ ಇರೋದು.
ಏ, ಇರ, ಒಂದ್ ನಿಮಿಷ.
ಏ ಪರವಾಗಿಲ್ಲ, ವಿಡಿಯೋ
ನಾನು ಇವಾಗ ನಾನು ಸ್ನ್ಯಾಪ್ ಯೂಸ್ ಮಾಡಲ್ಲ.
ಇದು ಮಾಡು, Photo photo.
ಮೇಡಮ್ ಅವರೇ ನಿಂತ್ಕೊಳ್ಳಿ.
ಅಯ್ಯ, ಆ ಕಡೆ
ಕೊಡಿ ಪ್ಲೇಟ್. ಇಲ್ಲ ಏ ನಾನ್ ವೆಜ್ ಆ ಕಡೆ ರೂಮಿಗೆ ಹೋಗ್ಬಿಡು.
ಇಲ್ಲ ಅಂಕಲ್, ವೆಜ್ ಆ ಕಡೆ ರೂಮ್ಗೆ ಹೋಗ್ತೀವಿ.
ಅಂಕಲ್ ವೆಜ್ ಆ ಕಡೆ ರೂಮ್.
ವೆಜ್ ಆ ಕಡೆ ಹೋಗ್ತೀವಿ ಅಂಕಲ್.
ಹಾ, ಹೋಗು.
ಬಿರಿಯಾನಿ ಬಿರಿಯಾನಿ. ನೀನು ತಿಂದಿಲ್ಲ ಸುಬ್ಬ. ಆಹಾರ್ ಬಿರಿಯಾನಿ ಬಾಯಲ್ ಸುರಿಯಾನಿ. ಎಲ್ಲರಿಗೂ ಬಾಯಿ ನೀರು ಬರ್ತಾ ಇದೆ.
ಶಬಾಷ್ ಶಬಾಷ್.
ಏಯ್ Washing machine.
ಶಬಾಷ್ ಶಬಾಷ್.
ಪಚ್ಚಿ ಏನಾಯ್ತು? ಇರೋ ಒಂದು
ಏಯ್
ಆಡ್ರಲೇ, ಏಯ್ ಬಾರೋ.
ಓಯ್, ಏಯ್, ಇವ್ನ ತೆಗಿ.
ನಾನು ಹಿಂಗೆ ಅವಳಲ್ಲಿ ಕಡೆ ನಡ್ಕೊಂಡು ಹೋಗ್ಬೇಕಾರೆ ಒಂದ್ ಆಂಟಿ ಹತ್ಕೊಂಡ್ ಕೂತಿದ್ರು.
ದಿಗನ್ ಬರ್ರೋ.
ನಾನು ಅದಕ್ಕೆ ಅವ್ರ ಹೆಸರು ಕೇಳ್ದೆ. ಅವ್ರ ಅದಕ್ಕೆ ಅವ್ರ ಹೆಸರು ಹೇಳಿದ್ರು. ಯಾವ ಹೆಸರು?
ಯಾವ ಹೆಸರು?
ಚಿನ್ನಮ್ಮ ಅಂದ್ರು. ನಾನು ಅದಕ್ಕೋಸ್ಕರ ಅವ್ರಿಗೋಸ್ಕರ ಒಂದ್ ಸಾಂಗ್ ಆಡ್ದೆ. ಯಾವ ಸಾಂಗು? Don't worry baby Chinnamma, ಹಾಗೆ ಮನಲಿ ಅನ್ನದೇ ಸಾರಮ್ಮ.
ಸೈಲೆಂಟ್.
ಒಂದಿನ ಕೈಲಾಸದಲ್ಲಿ ಶಿವ ಪಾರ್ವತಿ ಕಾರ್ಡ್ಸ್ ಆಡ್ತಾ ಇದ್ರು. ಆಗ ಪಾರ್ವತಿ ದೇವಿ ಶಿವಂಗ್ ಮೋಸ ಮಾಡ್ಬಿಟ್ರು. ಅದಕ್ಕೆ ಶಿವ ಅವ್ರಿಗೋಸ್ಕರ ಒಂದ್ ಸಾಂಗ್ ಆಡಿದ್ರು. ಯಾವ ಸಾಂಗು? ಮೋಸ ಮಾಡಲೆಂದೇ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ. ಇಲ್ಲೇ ಪ್ರಜ್ವಲ್ ಮನೆ ಮುಂದೆ ಗಣೇಶ ಕೂರ್ಸಿದ್ರು. ಗಣೇಶನ್ ತುಂಬಾ ಹೂವ ಹಾಕಿದ್ರು.
ಹಾ.
ಆಗ ಗಣೇಶ ಮೇಲಿಂದ ಒಂದ್ ಸಾಂಗ್ ಆಡ್ದ.
ಹಾ, ಯಾರು ಗೆಲ್ಪಡ?
ಯಾವ ಸಾಂಗು? ಚೆಲ್ಲಿದರು ಮಲ್ಲಿಗೆಯ.
ಯಾರು ಗೆಲ್ಪಡ? ಹಲೋ.
ರುದ್ರ, ಶಿವರುದ್ರ, ಶಿವರುದ್ರ, ಮಹಾರುದ್ರ, ರುದ್ರ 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 ರುದ್ರ. ಬಲ್ಲರೆ ಬಲ್ಲರೆ ಬಾಲ್ವರೆ, ಶಿವನ ಮಗ ಭದ್ರಕಾಳಿ ಗಂಡ ವೀರಭದ್ರ. ಬಾಲ್ವರೆ ಬಲ್ಲರೆ. ಹೇ ಹೇ. ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ರುದ್ರ. ಬಲ್ಲರೆ ಬಲ್ಲರೆ ಬಾಲ್ವರೆ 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 ಬಲ್ಲರೆ. ಶಿವರುದ್ರ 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 ಮಹಾರುದ್ರ ರುದ್ರ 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 ರುದ್ರ.